ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಅಭಿಯಾನ ನಿಮ್ಮ ಸಹಕಾರದ ವಿನಃ ಮುಂದೆ ಸಾಗಲಾರದು. ನಮ್ಮ ಈ ಅಭಿಯಾನದ ಹೆಜ್ಜೆಗಳಿಗೆ ನಿಮ್ಮ ಸಹಕಾರ ಅನವರತ ಇರಲಿ. ವೀಕ್ಷಕರೇ, ಇದು ಕನ್ನಡ ನುಡಿಯ ಮಾತು. ನಿಮ್ಮ ಸಮಕ್ಷಮ ವಿಶ್ಲೇಷಿಸಲು ಬಯಸಿದ್ದೇವೆ. ಆ ಮಂಥನದ ಸುದ್ದಿಕತೆ ನಿಮ್ಮ ಮುಂದೆ. ಪ್ರೇಕ್ಷಕರೇ, ದ್ರಾವಿಡ ಮೂಲದಿಂದ ಬರುವ ದಕ್ಷಿಣದ ಸಾಹಿತ್ಯ ಉತ್ತರದ ಆರ್ಯಭಾಷಾ ಸಾಹಿತ್ಯದಷ್ಟು ವಿದೇಶಿ ಭಾಷೆಗಳಲ್ಲಿ ವಿನಿಮಯವಾಗಿಲ್ಲವೆಂದೇ ದಾಖಲಿಸಬೇಕಾಗುತ್ತದೆ. ಆದರೆ ನಮ್ಮ ಈ ದಕ್ಷಿಣದ ಭಾಷೆಗಳು ಸ್ವಾಯತ್ತ ಅಸ್ತಿತ್ವ ಹೊಂದಿವೆ ಮತ್ತು ಒಂದಕ್ಕೊಂದು ಒಂದಷ್ಟು ಬೆಸೆದುಕೊಂಡಿವೆ ಎಂಬುದನ್ನು ಭಾಷೆಗಳ ಸಾಮ್ಯತೆಗೆ ಹಿಡಿದ ಕನ್ನಡಿಯಾಗಿದೆ. ಮುಂದಿನ ಸಂದರ್ಭದಲ್ಲಿ ಸಂಸ್ಕೃತ ಮತ್ತು ಭಾಷೆಗೆ ಇರುವಂತೆ ಸಾಹಿತ್ಯಕ್ಕೂ ಒಂದಕ್ಕೊಂದು ದಕ್ಷಿಣದಲ್ಲಿ ನಂಟು ಬೆಸೆಯುವ ಕೆಲಸವಾಗಬೇಕಾಗಿದೆ. ಸಾಹಿತ್ಯದ ಅಭಿವ್ಯಕ್ತಿಯಲ್ಲಿ ಕನ್ನಡಕ್ಕೂ ತಮಿಳಿಗೂ ಮಲಯಾಳಿಗೂ ತೆಲುಗುವಿಗೂ ವ್ಯತ್ಯಾಸ ಕಂಡರೂ ಇಲ್ಲಿ ಬರುವ ಕಾವ್ಯದಲ್ಲಿ ಬಹಳ ಹಿಂದಿನಿಂದಲೇ ಸಾಮ್ಯತೆ ಇದೆ ಎಂದು ಸಾಹಿತ್ಯ ವಲಯದವರೇ ಹೇಳುವುದುಂಟು. ಸಂಘರ್ಷ, ಪ್ರೀತಿ, ಭಕ್ತಿ, ಮೋಕ್ಷದ ಅಂಶಗಳನ್ನು ದಕ್ಷಿಣದ ಅಷ್ಟೂ ಭಾಷೆಗಳು ಪ್ರಭಾವ ಬೀರುವ ವಿಧಾನ ಬಹುಶಃ ಒಂದೇ ಪರಿಧಿಯಲ್ಲಿ ಸಾಗಿ ಬಂದಿವೆ ಎಂಬುದನ್ನು ಸಾಹಿತಿಗಳು ದಾಖಲಿಸುತ್ತಾರೆ. ಭಾಷೆಗಳ ಬಳಕೆಯನ್ನು ಪ್ರಾಥಮಿಕ ಹಂತದಲ್ಲಿ ನೋಡಿದಾಗ ಬಂಗಾಳಿ ಭಾಷೆಯ ನಂತರದ ಕಾಲಘಟ್ಟದಲ್ಲಿ ವಿದೇಶಿ ಭಾಷೆಗಳ ಪ್ರಭಾವದ ಹಿನ್ನೆಲೆಯಲ್ಲಿ ತೆಲುಗು ಸಾಹಿತ್ಯ ಇನ್ನುಳಿದ ದಕ್ಷಿಣ ಭಾರತದ ಸಾಹಿತ್ಯಕಾರರಿಗಿಂತ ಜಾಗತಿಕ ವೇದಿಕೆಯಲ್ಲಿ ಶ್ರೀಮಂತವಾಗಿ ಕಂಡಿದೆ. ಕಾಲಕ್ರಮೇಣ ನಮ್ಮ ತೆಲುಗು ಸಾಹಿತ್ಯ ವಿವಿಧ ದೇಶ ಭಾಷೆಗಳಲ್ಲಿ ಸಹ ತೆರೆದುಕೊಂಡಿದೆ. ಇದಕ್ಕೆ ಸಮಸಮವಾಗಿ ನಮ್ಮ ತಮಿಳಾಗಲಿ, ನಮ್ಮ ಮಲಯಾಳಿ, ನಮ್ಮ ಸಿರಿಗನ್ನಡವಾಗಲಿ ಸಾಹಿತ್ಯವಾಗಿ ಎಲ್ಲಿಯೂ ಆ ರೀತಿ ಆಗಲಿ ಭಾರತೀಯ ಭಾಷಾ ಕ್ಷೇತ್ರಗಳಲ್ಲಿ ಪ್ರವೇಶ ಪಡೆದು ನಿರೀಕ್ಷೆಯಷ್ಟು ಏಕೆ ಬೆಳೆದಿಲ್ಲ ಈ ತನಕ ಎಂಬುದನ್ನು ಸಾಹಿತ್ಯ ಅಭಿಮಾನಿಗಳು, ಸಾಹಿತ್ಯ ಚಿಂತಕರು ಹಾಗೂ ಸಾಹಿತ್ಯ ರಚನೆ ಮಾಡುವ ಬುದ್ಧಿಜೀವಿಗಳ ಥಿಂಕ್ ಟ್ಯಾಂಕ್ ಗಂಭೀರವಾಗಿ ಅವಲೋಕಿಸಲೇಬೇಕಿದೆ. ಕಾರಣ, ನಮ್ಮ ಕನ್ನಡ ಸಾಹಿತ್ಯ ದಕ್ಷಿಣದಲ್ಲೇ ಅತ್ಯಂತ ಅತಿ ಹೆಚ್ಚು ಜ್ಞಾನಪೀಠದಿಂದ ಪುರಸ್ಕೃತವಾದ ಸಾಹಿತ್ಯವೆಂಬುದನ್ನು ನಾವು ಅವಕಾಶ ಬಂದಾಗಲೆಲ್ಲ ವೇದಿಕೆಗಳಲ್ಲಿ ಬಿಂಬಿಸಲೇಬೇಕಾಗಿದೆ. ಆಗಲೇ ಸಾಹಿತ್ಯದಲ್ಲಿ ಒಲವಿರುವ ಹೊಸ ಚಿಗುರಿಗೆ ವಿಶ್ವಾಸದ ವೇದಿಕೆ ತೆರೆದುಕೊಳ್ಳಲಿದೆ. ನವ್ಯೋತ್ತರ ಹಾಗೂ ದಲಿತ ಸಾಹಿತ್ಯಗಳು ಮರೆಯಾಗುತ್ತಿವೆಯೇ? ಬರಹಗಾರರನ್ನು ಜಾತಿಯ ಪರಿಧಿಗೆ ಕಟ್ಟಿಹಾಕುವುದು, ಒಂದು ಸಾಹಿತ್ಯ ಪ್ರಕಾರಕ್ಕೆ ಜೋತು ಹಾಕುವುದು, ಉದಾಹರಣೆಗೆ ದಲಿತ ಸಾಹಿತ್ಯವಾಗಿರಲಿ, ಶರಣ ಸಾಹಿತ್ಯ, ಕೃಷಿ ಸಾಹಿತ್ಯ ಅಥವಾ ದಾಸ ಸಾಹಿತ್ಯ, ಎಕ್ಸೆಟ್ರಾ ಎಕ್ಸೆಟ್ರಾ. ಸೂಕ್ಷ್ಮ ಮತ್ತು ಭಾವಪರವಾಗಬಲ್ಲ ಸಾಹಿತ್ಯ ಪ್ರಕಾರಗಳಿಗೆ ಯುವ ಬರಹಗಾರರೇ ಯಾಕೆ ತೊಡಗಿಕೊಳ್ಳುತ್ತಿದ್ದಾರೆ. ಇವರು ತತ್ವಾದರ್ಶ ಮತ್ತು ರಾಜಕೀಯ ಸಂಘರ್ಷಗಳ ಮಂಥನ ಮತ್ತು ಬರವಣಿಗೆಗೆ ತೊಡಗಿಸಿಕೊಳ್ಳಬಾರದೇಕೆ? ಬರವಣಿಗೆ ಯಾವುದೋ ಒಂದು ಪ್ರಕಾರದಲ್ಲಿ ಚೌಕಟ್ಟು ಹಾಕಿಕೊಂಡಾಗ ಕಾಣುವ ವೈರುಧ್ಯದ ಕಾರಣದಿಂದ ಆಗಬಹುದಾದ ಭವಿಷ್ಯದ ಪರಿಣಾಮಗಳ ಕಡೆಗೆ ಸೂಕ್ಷ್ಮವಾಗಿ ಗಮನ ಹರಿಸುವ ಅಗತ್ಯವಿದೆ ಎಂದು ಕಾಣಿಸ್ತಾ ಇದೆ. ಕನ್ನಡ ಸಾಹಿತ್ಯದ ದಕ್ಷಿಣ ಕರ್ನಾಟಕದ ಕೃಷಿಗೆ ಸಿಕ್ಕಷ್ಟು ಅವಕಾಶ ಮತ್ತು ಭಾರತೀಯ ಭಾಷೆಗೆ ಈ ವಲಯದ ಸಾಹಿತ್ಯ ಭಾಷಾಂತರವಾದಷ್ಟು ಅವಕಾಶ ಮತ್ತು ಭಾಷಾಂತರ ಉತ್ತರ ಕರ್ನಾಟಕದ ಸಾಹಿತ್ಯಕ್ಕೆ ಈ ತನಕ ಸಿಕ್ಕಿಲ್ಲ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕವನ್ನು ಇಲ್ಲಿ ಉದಾಹರಣೆ ಮಾಡಬಹುದಾಗಿದೆ. ಭಾಷಾ ಸಾಹಿತ್ಯ ಶ್ರೀಸಾಮಾನ್ಯರಿಗೆ ಮತ್ತಷ್ಟು ಹತ್ತಿರವಾಗುವ ಮಾರ್ಕೆಟಿಂಗ್ ಮಾರ್ಗ ಮಾತ್ರ ಹುಡುಕಲೇಬೇಕಿದೆ ಈ ಹಂತದಲ್ಲಿ. ಇದಕ್ಕೆ ಒಂದು ಸರಳ ಉದಾಹರಣೆ ಉಪಾಯವೆಂದರೆ, ಕರ್ನಾಟಕದ ಮಟ್ಟಿಗೆ ನಾವು ಮಾತನಾಡುವುದಾದರೆ ಪ್ರತಿಯೊಂದು ಜಿಲ್ಲಾ ಕೇಂದ್ರದ ಸಾರ್ವಜನಿಕ ಸ್ಥಳಗಳಲ್ಲಿ, ಅಂದರೆ ಬಸ್ಸು ನಿಲ್ದಾಣ, ಉದ್ಯಾನವನ, ಕೆರೆಕಟ್ಟೆಗಳಿದ್ದರೆ ಅಂಥ ಪ್ರದೇಶ ಮತ್ತು ಜಿಲ್ಲಾ ಗ್ರಂಥಾಲಯಗಳ ರೀಡಿಂಗ್ ರೂಮ್ಗಳಲ್ಲಿ ಆಯಾ ಜಿಲ್ಲೆಯ ಹಳೆ ಬೇರು, ಹೊಸ ಚಿಗುರಿನ ಎಲ್ಲ ಬರಹಗಾರರು, ಸಾಹಿತಿಗಳ ಸಂಕ್ಷಿಪ್ತ ಪರಿಚಯ ಮತ್ತು ಭಾವಚಿತ್ರಗಳನ್ನು ಶಾಶ್ವತವಾಗಿ ಸ್ಥಾಪಿಸಬಹುದು. ಈ ಒಂದು ಹೊಸ ಕ್ರಮದಿಂದ ಅಬಾಲ ವೃದ್ಧರಲ್ಲಿ ತಮ್ಮ ಪ್ರದೇಶದ ಹಿರಿಯ ಹಾಗೂ ಕಿರಿಯ ಸಾಹಿತಿಗಳ, ಸಾಹಿತ್ಯಕಾರರ ಪರಿಚಯ ಮಾಡಿಕೊಂಡಂತಾಗುತ್ತದೆ. ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಹೊಸ ತಲೆಮಾರಿಗೆ ಪ್ರವೇಶಾವಕಾಶದ ದ್ವಾರ ತೆರೆದುಕೊಟ್ಟಂತಾಗುತ್ತದೆ. ಒಟ್ಟಾರೆ ಕನ್ನಡ, ತೆಲುಗು, ತಮಿಳು ಹಾಗೂ ಮಲಯಾಳಿ ಭಾಷಾ ಸಾಹಿತ್ಯದ ಸವಾಲುಗಳು ಹಾಗೂ ಇವುಗಳ ಬೆಳವಣಿಗೆ ಕುರಿತು ಆಗಾಗ ಮಂಥನದ ಮಂಟಪಗಳನ್ನು ತೆರೆದುಕೊಳ್ಳುವಂತೆ ಮಾಡಬೇಕಾಗಿದೆ. ಇದೇ ವೇಳೆ ವಿಶ್ವ ಸಾಹಿತ್ಯ ವಲಯದಲ್ಲಿ ಆಗುತ್ತಿರುವ ಪ್ರಯೋಗ ಮತ್ತು ಬದಲಾವಣೆಗೆ ಅನುಗುಣವಾಗಿ ದಕ್ಷಿಣ ಭಾರತದ ಭಾಷಾ ಸಾಹಿತ್ಯವು ಜೋಡಿಕೊಳ್ಳಬೇಕು. ಇದರ ಬಗ್ಗೆ ಬರಹಗಾರರು ಗಮನ ಹರಿಸಲೇಬೇಕಾಗಿದೆ ಅಂತ ಪ್ರಸ್ತುತದಲ್ಲಿ ಕಾಣಿಸ್ತಾ ಇದೆ. ಆರ್ಯ ಮತ್ತು ದ್ರಾವಿಡ ಭಾಷೆಗಳಿಗೆ ಇರುವ ವ್ಯತ್ಯಾಸ ಹಾಗೂ ಇವುಗಳಿಗೆ ಇರುವ ಸಂಸ್ಕೃತಕ್ಕೂ ಇರುವ ಪ್ರಾಕೃತಿಕ ನಂಟು ಕುರಿತು ಮತ್ತೊಮ್ಮೆ ಮಾತನಾಡೋಣ. ಪ್ರೇಕ್ಷಕರೇ, ನಮ್ಮ ಈ ಪ್ರಯತ್ನಕ್ಕೆ ತಮಗೆ ಅನಿಸಿದ್ದೇನು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿಕೊಡಿ. Cultural desk, Vishwaplus TV.